ಶುಭೋದಯ, ನಮಸ್ಕಾರ, welcome to Yoyo Kannada. ಮಂಡ್ಯದ ಮಗಳು Ramya VS ಮಂಡ್ಯದ ಸೊಸೆ ಸುಮಲತಾ, ಬಿಗ್ ಫೈಟ್ ಪಕ್ಕಾ, ಗೆಲ್ಲುವ ಗೌಡ್ತಿ ಯಾರು? ಮಂಡ್ಯ ಲೋಕಸಭಾ ಅಂದ್ರೆ ಸಾಕು ಇಡೀ ಇಂಡಿಯಾದಲ್ಲೇ ಸದ್ದು ಮಾಡುವಂತಹ ಕ್ಷೇತ್ರ ಅದು. ಕಳೆದ ಚುನಾವಣೆಯಲ್ಲಿ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಅತಿಯಾಗಿ ಸದ್ದು ಮಾಡಿದ್ದು ಈ ಮಂಡ್ಯ ಲೋಕಸಭಾ ಕ್ಷೇತ್ರ, ಅದಕ್ಕೆ ಇದು ಕಾರಣವಾಗಿದೆ. ಮಾಜಿ ಸಿಎಂ ಕುಮಾರಸ್ವಾಮಿ ಮತ್ತು ಅಂಬರೀಶ್ ಪತ್ನಿ ಸಂಸದೆ ಸುಮಲತಾ ಅಂಬರೀಶ್ ಇವರು ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಭರ್ಜರಿ ಜಯ ಪಡೆದುಕೊಂಡರು. ನಟ ದರ್ಶನ್, ರಾಕಿಂಗ್ ಸ್ಟಾರ್ ಯಶ್ ಇವರು ಸುಮಲತಾಗೆ ಮಕ್ಕಳಂತೆ ಜೋಡೆತ್ತುಗಳಾಗಿ ನಿಂತು ಗೆಲುವು ಸಾಧಿಸಿಕೊಟ್ರು. ಸುಮಲತಾ ಗೆಲುವಿಗೆ ಶ್ರಮಪಟ್ಟಿದ್ದು ಈ ಕಾರಣಗಳಿಗಾಗಿ ಭಾರಿ ಸುದ್ದಿಯಲ್ಲಿತ್ತು. ಆದರೆ ಇದೀಗ ಬದಲಾದ ರಾಜಕೀಯ ಬೆಳವಣಿಗೆಗಳು ಇದೀಗ ಜೆಡಿಎಸ್ ಬಿಜೆಪಿಯ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮಂಡ್ಯದಲ್ಲಿ ಅಖಾಡಕ್ಕೆ ಇಳಿಯುವ ಸಾಧ್ಯತೆಗಳು ದಟ್ಟವಾಗಿವೆ. ಇದರ ಜೊತೆಗೆ ಸಕ್ಕರೆ ನಾಡಿನ ಈ ಗೌಡ್ತಿಗೆ ಮಂಡ್ಯದ ಮಗಳಾದ ನಟಿ ರಮ್ಯಾ ಇದೀಗ ಅಖಾಡಕ್ಕೆ ಇಳಿಯುವ ಸಾಧ್ಯತೆಗಳು ಕಂಡುಬಂದಿದ್ದು ಮಂಡ್ಯ ರಣಕಣ ರಂಗೇರಿದೆ. ಹೌದು, ರಾಜ್ಯದಲ್ಲಿ ಚುನಾವಣೆ ಯಾವುದೇ ಇರಲಿ, ಆದರೆ ಹೈ ವೋಲ್ಟೇಜ್ ಕ್ಷೇತ್ರವಾಗೋದು ಮಾತ್ರ ಮಂಡ್ಯ. ಕಳೆದ 2019ರ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಗಮನ ಸೆಳೆದಿದ್ದ ಈ ಲೋಕಸಭಾ ಕ್ಷೇತ್ರ ಈ ಬಾರಿಯೂ ಮತ್ತೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ, ಹಾಲಿ ಸಂಸದೆ ಸುಮಲತಾ ಅಂಬರೀಶ್ ಹಾಗೂ ಮಾಜಿ ಸಂಸದೆ ರಮ್ಯಾ ಸೇರಿದಂತೆ ಹಲವು ಸೆಲೆಬ್ರಿಟಿಗಳು ತುರುಸಿನ ಸ್ಪರ್ಧೆಗೆ ಕ್ಷೇತ್ರವಾಗುವ ಸಾಧ್ಯತೆಗಳು ಇವೆ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ 2019ರ ಮಂಡ್ಯ ಲೋಕಸಭಾ ಚುನಾವಣಾ ಕಣ ಜೋಡೆತ್ತುಗಳ ಪ್ರೋತ್ಸಾಹ ಹಾಗೂ ಮಾಜಿ ಸಿಎಂ ಪುತ್ರನ ಸ್ಪರ್ಧೆಯ ಕಾರಣಕ್ಕೆ ಕೊನೆಯ ಕ್ಷಣದವರೆಗೂ ಹೈ ವೋಲ್ಟೇಜ್ ಫೈಟ್ ಎನಿಸಿತ್ತು. ಮಾಜಿ ಸಿಎಂ ಕುಮಾರಸ್ವಾಮಿ ತಮ್ಮ ಪುತ್ರನನ್ನ ಲೋಕಸಭೆಯ ಮೆಟ್ಟಲು ಹತ್ತಿಸಬೇಕೆಂಬ ಕಾರಣಕ್ಕೆ ಸ್ವತಃ ಕಾಂಗ್ರೆಸ್ ಬೆಂಬಲ ಜೊತೆಗೆ ಮಂಡ್ಯ ಕಣದಲ್ಲಿ ನಿಂತಿದ್ರು. ಇನ್ನು ಸ್ವತಃ ಪ್ರಚಾರ ಹಾಗೂ ಸುಮಲತಾ ವಿರುದ್ಧ ಅಪಪ್ರಚಾರ ಕೂಡ ಮಾಡಿದ್ರು. ಆದರೂ ಸುಮಲತಾ ವಿಶ್ವಾಸ ಹಾಗೂ ಅಂಬರೀಶ್ ಬಗ್ಗೆ ಮಂಡ್ಯದ ಜನರಿಗಿದ್ದ ಪ್ರೀತಿ ಸುಮಲತಾ ಅವರನ್ನ ಗೆಲುವಿನ ಮೆಟ್ಟಲು ಹತ್ತಿಸಿತ್ತು. ಈಗ ಮತ್ತೊಮ್ಮೆ 2024ರ ಲೋಕಸಭಾ ಚುನಾವಣೆ ಮತ್ತೆ ಅಷ್ಟೇ ಕುತೂಹಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಸುಮಲತಾ ಮತ್ತೊಮ್ಮೆ ಆಯ್ಕೆ ಬಯಸಿ ಸ್ಪರ್ಧಿಸಲು ಸಿದ್ಧವಾಗಿದ್ರೆ, ಮತ್ತೊಂದು ಕಡೆ ನಟಿ ರಮ್ಯಾ ಮತ್ತೊಮ್ಮೆ ಮಂಡ್ಯದಲ್ಲಿ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದಾಗಿ ಎಚ್ಡಿಕೆಯನ್ನ ಕೇಂದ್ರ ರಾಜಕಾರಣಕ್ಕೆ ಕರೆಸಲು ಪ್ರಧಾನಿ ಮೋದಿ ಇಚ್ಛಿಸಿದ್ದು, ಅದಕ್ಕಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ವತಃ ಮಾಜಿ ಸಿಎಂ ಎಚ್ಡಿಕೆ ಮತ್ತೊಮ್ಮೆ ಸುಮಲತಾ ಎದುರು ತೊಡೆ ತಟ್ಟಲಿದ್ದು, ಈ ಬಾರಿ ತಮ್ಮ ಗೆಲುವಿಗಾಗಿ ತಾವೇ ಸೆಣಸಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದರ ಜೊತೆಗೆ ರಮ್ಯಾ ಈ ಹಿಂದೊಮ್ಮೆ ಮಂಡ್ಯದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ರು. ಇದೇ ವೇಳೆ ಮಂಡ್ಯದಲ್ಲಿ ಮನೆ ಮಾಡಿ ಜನಸೇವೆ ಮಾಡೋದಾಗಿ ಹೇಳಿದ್ರು. ಆದರೆ ಗೆದ್ದ ಮೇಲೆ ಮಂಡ್ಯದಲ್ಲಿ ಮನೆ ಮಾಡಲಿಲ್ಲ, ಮತ್ತೊಮ್ಮೆ ಮಂಡ್ಯದ ಕಡೆಗೆ ಮುಖ ಮಾಡಿ ಬರಲೂ ಇಲ್ಲ. ಕೊನೆಗೆ ತಮಗೆ ರಾಜಕಾರಣಕ್ಕೆ ಬರಲು ಶಕ್ತಿ ತುಂಬಿದ ಅಂಬರೀಶ್ ಅಂತ್ಯ ಸಂಸ್ಕಾರಕ್ಕೂ ಬಾರದೆ ಮಂಡ್ಯದಿಂದ ಅಂತರ ಕಾಯ್ದುಕೊಂಡ್ರು. ಬಳಿಕ ಎಲ್ಲಾ ಕಾರಣಗಳಿಂದಾಗಿ ರಮ್ಯಾ ಸೋತಿತ್ತು. ಆದ್ರೆ ಈಗ ಮತ್ತೊಮ್ಮೆ ರಮ್ಯಾ ಕಾಂಗ್ರೆಸ್ನಿಂದ ಸ್ಪರ್ಧಿಸಲಿದ್ದಾರೆ ಎನ್ನಲಾಗುತ್ತಿದ್ದು, ಅಷ್ಟೇ ಅಲ್ಲ, ರವಿಕುಮಾರ್ ಸೇರಿದಂತೆ ಸಾಕಷ್ಟು ಎಂಎಲ್ಎಗಳು ರಮ್ಯಾ ಸ್ಪರ್ಧೆಯನ್ನ ಬೆಂಬಲಿಸಿದ್ದಾರಂತೆ. ಇನ್ನು ಮೈತ್ರಿ ಅಭ್ಯರ್ಥಿಯಾಗಿ ಎಚ್.ಡಿ. ಕುಮಾರಸ್ವಾಮಿ ಸ್ಪರ್ಧಿಸಲಿದ್ದಾರೆ. ಇದಕ್ಕಾಗಿ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ಬಾರಿ ನಟಿ ಸುಮಲತಾ ಸ್ವತಂತ್ರವಾಗಿ ಸ್ಪರ್ಧಿಸಲಿದ್ದು, ತಮ್ಮ 5 ವರ್ಷದ ಸಾಧನೆ ಹಾಗೂ ಜನರ ವಿಶ್ವಾಸದ ಮೇಲೆ ಮತಯಾಚನೆ ಮಾಡಲಿದ್ದಾರೆ. ಹಿಂದಿನ ಬಾರಿ ಚುನಾವಣೆ ವೇಳೆ ಸುಮಲತಾ ಗೆಲುವಿಗೆ ಜೋಡೆತ್ತುಗಳ ಶ್ರಮವೂ ಕಾರಣವಾಗಿತ್ತು. ಆದರೆ 5 ವರ್ಷಗಳ ಅವಧಿಯಲ್ಲಿ ನಟ ಯಶ್ ಇಂಟರ್ನ್ಯಾಷನಲ್ ಸ್ಟಾರ್ ಮಟ್ಟಕ್ಕೇರಿದ್ದು, ಈ ಬಾರಿ ಚುನಾವಣಾ ಪ್ರಚಾರಕ್ಕೆ ಬರೋದು ಅನುಮಾನ. ಹೀಗಾಗಿ ಈ ಬಾರಿ ಸುಮಲತಾ ಗೆಲುವು ಕೇವಲ ಅವರ ಸಾಮರ್ಥ್ಯವನ್ನೇ ಆಧರಿಸಿದ್ದು, ಯಾವುದೇ ಸ್ಟಾರ್ಡಮ್ ಬೆಂಬಲವೂ ಸಿಗೋ ಸಾಧ್ಯತೆಗಳು ಇಲ್ಲ. ಇದಕ್ಕಿಂತ ಮುಖ್ಯವಾಗಿ ಈ ಎಲ್ಲಾ ಹೆಸರುಗಳ ಜೊತೆಗೆ ಈ ಬಾರಿ ಮಂಡ್ಯ ಲೋಕಸಭಾ ಚುನಾವಣೆಗೆ ಅಚ್ಚರಿಯ ಹೆಸರೊಂದು ಪ್ರಸ್ತಾಪಗೊಂಡಿದೆ. ಮಾಜಿ ಸಿಎಂ ಎಸ್ಎಂ ಕೃಷ್ಣ ಪುತ್ರಿ ಶಾಂಭವಿ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ತಂದೆಯ ಪಕ್ಷ ಬಿಜೆಪಿ ಅಥವಾ ಸ್ವತಂತ್ರವಾಗಿ ಕಣಕ್ಕೆ ಇಳಿತಾರಾ ಎನ್ನುವುದನ್ನು ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಈ ಬಾರಿ ಮಂಡ್ಯದಲ್ಲಿ ಚುನಾವಣೆ ರಾಷ್ಟ್ರಮಟ್ಟದ ಚರ್ಚೆಯ ವಸ್ತುವಾಗುವ ಸಾಧ್ಯತೆಗಳು ಸಾಕಷ್ಟು ಇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.